Shivamogga Sahyadri Narayana ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ ಕೃತಕ ಬುದ್ಧಿಮತ್ತೆಯಿಂದ ಸ್ತನ ಕ್ಯಾನ್ಸರ್ ಪತ್ತೆ ಹಚ್ಚುವ ಥರ್ಮಾಲಿಟಿಕ್ಸ್ ಯಂತ್ರ ಸೇವೆಗೆ ಲಭ್ಯವಿದೆ. ಕೃತಕ ಬುದ್ಧಿಮತ್ತೆ ಹಾಗೂ ನೂತನ ವಿಕಿರಣರಹಿತ ತಂತ್ರಜ್ಞಾನ ಹೊಂದಿರುವ ಈ ಯಂತ್ರ ಅತ್ಯಂತ ನಿಖರವಾಗಿ, ನೋವುರಹಿತವಾಗಿ ಸ್ತನದ ಗಡ್ಡೆಗಳನ್ನು ಪತ್ತೆ ಹಚ್ಚುತ್ತದೆ. ಸಾಂಪ್ರದಾಯಿಕ ಮ್ಯಾಮೋಗ್ರಫಿ ಪ್ರಕ್ರಿಯೆಯಲ್ಲಿ ಮಹಿಳೆಯರು ಉಡುಪುಗಳನ್ನು ತೆಗೆದುಹಾಕಿ ಯಂತ್ರದ ಮುಂದೆ ನಿಂತು ಪ್ರತಿ ಸ್ತನವನ್ನ ಎಕ್ಸ್ರೇ ಚಿತ್ರಣಕ್ಕಾಗಿ ಎರಡು ಪ್ಲೇಟ್ಗಳ ನಡುವೆ ಒತ್ತಬೇಕಾಗಿತ್ತು. ಇದು ಸಾಮಾನ್ಯವಾಗಿ ನೋವು ಉಂಟು ಮಾಡ್ತಿತ್ತು. ಆದ್ರೀಗ ಈ ಥರ್ಮಾಲಿಟಿಕ್ಸ್ ತಂತ್ರಜ್ಞಾನವು ನೋವಿಲ್ಲದ, ಶಸ್ತ್ರಚಿಕಿತ್ಸೆ ಅಗತ್ಯವಿಲ್ಲದ ಮತ್ತು ವಿಕಿರಣರಹಿತ ಪರ್ಯಾಯ ವಿಧಾನವಾಗಿದೆ. ಇದು ಎಲ್ಲ ವಯಸ್ಸಿನ ಮತ್ತು ವಿವಿಧ ಸ್ತನ ಘನತೆಯ ಮಹಿಳೆಯರಿಗೆ ಸೂಕ್ತವಾಗಿದೆ. ಮಹಿಳೆಯರು ಉಟ್ಟ ಬಟ್ಟೆಯಲ್ಲಿಯೇ ಈ ಯಂತ್ರದ ಮುಂದೆ ನಿಂತರೆ ಸಾಕು. ಈ ಯಂತ್ರ ಉನ್ನತ ಗುಣಮಟ್ಟದ ತಾಪಮಾನ ಸಂವೇದನೆ ತಂತ್ರಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆಯನ್ನ ಬಳಸಿಕೊಂಡು ಸ್ತನದ ಉಷ್ಣ ಮಾದರಿಗಳನ್ನು ವಿಶ್ಲೇಷಿಸುತ್ತದೆ. ಇದು 5 ವಿಭಿನ್ನ ತಾಪಮಾನ ಚಿತ್ರಣಗಳನ್ನು ಸೆರೆ ಹಿಡಿದು ಸಮಮಿತಿ ರಚನೆ ಮತ್ತು ರಕ್ತ ಪ್ರವಾಹದಂತಹ ಅಂಶಗಳನ್ನು ವಿಶ್ಲೇಷಿಸಲು ಉನ್ನತ ಆಲ್ಗರಿದಮ್ಗಳನ್ನು ಬಳಸುತ್ತದೆ. ಕೆಲವೇ ನಿಮಿಷಗಳಲ್ಲಿ ಸ್ತನದಲ್ಲಿರುವ ಸಂಭವನೀಯ ಅಸಾಮಾನ್ಯತೆಗಳನ್ನು ಗುರುತಿಸುತ್ತದೆ.